ಎಲ್ರಿಗೂ ನಮಸ್ತೆ. ಬನ್ನಿ coconut factory garden ತೋರ್ಸೋಣ ಅಂತ ಬಂದಿದ್ದೀನಿ. ಅದು ಎಂಟ್ರೆನ್ಸ್ ನೋಡ್ತಿದ್ದಂಗೆ ನಂಗೆ ತುಂಬ ಖುಷಿ ಆಯಿತು, ಮನಸ್ಸು ಮತ್ತೆ ತಿಳಿ ಆಯಿತು. ನಾನು ಗೇಟಿಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಅದು ನೋಡ್ತಿದ್ದಂಗೆ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗಿತ್ತು. ಅಲ್ಲಿ ತುಂಬಾ ಶೋ ಗಿಡ ಪ್ಲ್ಯಾಂಟ್ಸು ಮತ್ತು ಫ್ಲವರ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ. ಅದ್ರ ಹೆಸ್ರು ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನೋಡಿ, ಇಲ್ಲಿ ಯೆಲ್ಲೋ ಕಲರ್ ಇದೆ, ಅದು ಹುಲ್ ಥರ ಇದೆ ಅದ್ರ ಗಿಡ, ಆದರೆ ಫ್ಲವರ್ ತುಂಬ ಚೆನ್ನಾಗಿದೆ. ಮತ್ತು ಈ ಕಡೆ ಶೋ ಗಿಡ ಐತೆ, ಅದ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ನನಗೂ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಅರಳಿದೆ. ಇಲ್ಲೊಂದು ಶೋ ಗಿಡ ಐತೆ, ಅದು ಬಾಳೆ ಗಿಡದ ಥರದ್ದು. ಅದು ತುಂಬಾ ಚೆನ್ನಾಗಿ ಕಾಣ್ತೈತೆ ಡೈರೆಕ್ಟಾಗಿ ನೋಡೋಕೆ ಹೂವು. ಮತ್ತು ಬಿದಿರು ಗೊತ್ತಲ್ವ ನಿಮಗೆ, ಚಿಕ್ಕ ಬಿದಿರು ಅಂತಲೇ ಏನೋ ಹೇಳ್ತಾರೆ, ಅದನ್ನು ಕೂಡ ಹಾಕಿದ್ದಾರೆ. ನೋಡಿ, ಇಲ್ಲಿ ಶೋ ಗಿಡ, ಇದ್ರದ್ದೊಂದು ಹೂವು ಅರಳಿದೆ, ಅದು ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಫ್ರೆಂಡ್, ಇದ್ರ ಹೆಸರು ಮಾತ್ರ ನನಗೆ ಗೊತ್ತಿಲ್ಲ, ಹಾಗಾಗಿ ನನಗೆ ಹೆಸರು ಹೇಳೋಕೆ. ಫ್ರೆಂಡ್, ಇಲ್ಲೊಂದು ಫ್ರೂಟಿಂದು ವಿಡಿಯೋ ಮಾಡಿದ್ದು, ಅದು ಸೀತಾಫಲದ ಗಿಡ. ನೋಡಿ, ಇದು ಇಲ್ಲಿ ಈಸ್ಲಿ ಗಿಡ ಇದೆ, ಅದು ತುಂಬ ಸೇವಂತಿಗೆ ಗಿಡದ ಥರದ್ದು ಒಂದು ಶೋ ಗಿಡ ಹಾಕಿದ್ದಾರೆ. ಅದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಿದೆ. ಅದು ಹೂವು ಬಿಡುತ್ತೋ ಇಲ್ವೋ ಗೊತ್ತಿಲ್ಲ ಆದರೆ ನನಗೆ, ಆದರೂ ನೋಡೋಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಮನಸ್ಸಿಗೆ ಹಿತ ಅನಿಸುತ್ತೆ ಅದು ನೋಡ್ತಾ ಇದ್ದರೆ. ನೋಡಿ, ಇದು ಫ್ಯಾಕ್ಟ್ರಿ ಪಕ್ಕನೇ ಹಾಕಿದ್ದಾರೆ, ಡೋರ್ ಪಕ್ಕದಿಂದ ಹೋಗ್ತಾ ಇದ್ದೀವಿ. ಇದೊಂದು ಸೀಬೆ ಗಿಡ ಹಾಕಿದ್ದಾರೆ. ಸೀಬೆ ಗಿಡದ ಪಕ್ಕ ಹಿಂಗೆ ಬರ್ತಾ ಒಂದು ಶೋ ಗಿಡ ಐತೆ, ಅದ್ರ ಪಕ್ಕ ಒಂದು ದಾಸವಾಳ ಇದೆ. ತುಂಬಾ ತುಂಬ ಫ್ಲವರ್ ಚೆನ್ನಾಗಿದೆ. ಒಂದು ರೋಸು ನೋಡಿ, ಇದು ಒಂದು ವಿನ್ಕಾ ಫ್ಲವರು, ಅದು ತುಂಬ ಮೆಡಿಷನಿಗೆ ಬರುತ್ತೆ. ಇದೊಂದು ರೋಸು, ರೋಸ್ ಗಿಡ ಗೊತ್ತಿದೆ, ಹಾಗೆ ಹಾಗೆ ಹೇಳಿದ್ದೀನಿ. ನೋಡಿ, ಇದು ಶೋ ಬಾಳೆ ಗಿಡದ ಥರ ಇದೆ, ಅದರದ್ದು ಫ್ಲವರ್ ತೋರಿಸಿದ್ದು. ಅದು ಡೈರೆಕ್ಟಾಗಿ ನೋಡೋಕ್ಕೆ ತುಂಬಾ ತುಂಬಾ ಚೆನ್ನಾಗಿದೆ. ಇದು ವಿನ್ಕಾ ಫ್ಲವರ್, ಇದು ಮೆಡಿಷನ್ಗೆ ತುಂಬ ಮುಖ್ಯವಾಗಿ ಮೆಡಿಷನ್ದು ಅದು. ನೋಡಿ, ಇಲ್ಲೊಂದು ದಾಸವಾಳ ಇದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಅದು ರೋಸ್ ಥರನೇ ಕಾಣ್ತಿದೆ, ಬಟ್ ರೋಸ್ ಅಲ್ಲ, ಆದರೂ ದಾಸವಾಳ. ಅದು ದೇವ್ರ ಪೂಜೆಗೆಲ್ಲ ಇಟ್ಟರೆ ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡಿ, ಕಲ್ಲರು ಚೆನ್ನಾಗಿದೆ, ಗಣೇಶನ ಕಲ್ಲರು. ಹಾಗಾಗಿ ನಾನು ಆ ಥರ ಫೋಟೋ ಇಟ್ಕೊಂಡಿದ್ದೀನಿ. ಇದು ಅವರು ಆಫೀಸು, ಅದು ಅವ್ರೇನಾದರೂ ಬಂದರೆ ಓನರು ಕುತ್ಕೊಳ್ಳೋಕ್ಕೆ ಆಗಾಗ ಅಲ್ಲಿ ಆಫೀಸದು. ಅದ್ರ ಪಕ್ಕ ಒಂದು ಚಿಕ್ಕದೊಂದು ರೋಸು ಮತ್ತು ಶೋ ಗಿಡ ಹಾಕ್ಕೊಂಡಿದ್ದಾರೆ. ಅಲ್ಲಿ ಕುತ್ಕೊಂಡು ಅವ್ರು ನೋಡ್ತಾ ಇದ್ದರೆ ಅವ್ರಿಗಂತೂ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಅವ್ರು ಬೆಂಗಳೂರಿಂದ ಬರ್ತಾರೆ, ಇಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ತಗೊಂಡು ಇವೆಲ್ಲ ನೋಡ್ಕೊಂಡು ಹೋಗೋಕ್ಕೆ. ಹಸು ಕೂಡ ಸಾಕಿದ್ದಾರೆ ಇಲ್ಲಿ, ತೆಂಗಿನ ಗಿಡ, ಹಸು ಮತ್ತು ದೊಡ್ಡ ದೊಡ್ಡದು ಶೋ ಗಿಡ ಇವೆಲ್ಲ ಗೊತ್ತಾಗ್ತಿಲ್ಲ ನನಗೆ ಅದ್ರ ಹೆಸರು. ನೋಡಿ, ಅದ್ರ ಪಕ್ಕ ಒಂದು ಸ್ವಲ್ಪ ಜಾಗ ಉಳಿಸ್ಕೊಂಡಿದ್ದಾರೆ. ಅವರೇ ಸ್ವಯಾರ್ಜಿತವಾಗಿ ತರಕಾರಿ ಬೆಳ್ಕೊಂತಾರೆ, ಯಾವುದೇ ಮೆಡಿಷನ್ ಹಾಕ್ದಂಗೆ ಅವರು ಆಳುಗಳು ಜ ಬೆಳ್ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅವರು ಇಲ್ಲಿಂದ ಬೆಳೆಸ್ಕೊಂಡು ತಗೊಂಡೋಗ್ತಾರೆ ನೋಡಿ. ಅವರು ಅಲ್ಲಿ ಫ್ಯಾಕ್ಟ್ರಿಲಿ ಕೆಲಸ ಮಾಡೋ ಅಂಥ ಹುಡುಗರು ಶೋ ಗಿಡ ಹಾಕ್ತಿದ್ದಾರೆ. ಯಾಕೆಂದರೆ ಇಲ್ಲಿ ಮಳೆ ಹುಯ್ದಿದೆ ಇವತ್ತು, ಆ ತೇವಕ್ಕೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಪ್ಲಾಂಟಲ್ಲಿ ಇಕ್ಕಿದ್ರು. ಅದನ್ನು ತೆಗೆದ್ಬಿಟ್ಟು ಪಾಟಿಂದ ಇದಕ್ಕೆ ಹಾಕಿ ನೆಲಕ್ಕೆ ಹಾಕ್ತಿದ್ದಾರೆ ನೋಡಿ. ಈ ಥರ ಗುಂಡಿ ಹೊಡೆದ್ಬಿಟ್ಟು ಹಾಕ್ತಾಯಿದ್ದಾರೆ. ಅದು ಈ ಕಡೆ ಖಾಲಿ ಜಾಗ ಇರೋದು ತರಕಾರಿ ಬೆಳೆಯೋಕ್ಕೆ ಅಂತ ಹೇಳಿನೇ ಇಟ್ಕೊಂಡಿದ್ದಾರೆ. ಒಂದು ಆಳು ಕೂಡ ಇಟ್ಕೊಂತಾರೆ ಅವ್ರು ತರಕಾರಿ ಬೆಳೆಯೋಕ್ಕೆ. ಯಾವುದೇ ಮೆಡಿಷನ್ ಹಾಕಲ್ಲ ಅವರು. ಅವ್ರ ಫ್ಯಾಕ್ಟ್ರಿಲೇ ತಯಾರಿಸೋದು ಕೋಕೋಫೀಟ್ ಹಾಕ್ಬಿಟ್ಟು ಬೆಳೀತಾರೆ. ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟು. ಅವ್ರಿಗೆ ಇಲ್ಲಿಂದ ತಗೊಂಡೋಗೋ ತರಕಾರಿ ಅಂದ್ರೇ ಅವ್ರ ಮೇಡಮ್ಗೆ ತುಂಬಾ ಇಷ್ಟ. ಹಾಗಾಗಿ ಅವ್ರ ಜಾಗ ಉಳ್ಸ್ಕೊಂಡಿದ್ದಾರೆ. ಅವರು ಕೆಲಸ ಮಾಡೋ ಆಳಿಗೆ ಹೇಳ್ತಾರೆ, ಅವ್ರಿಗೆ ಅವ್ರು ಕೊಡೋ ಸಂಬಳಕ್ಕೆ ಅವ್ರಿಗೆ ಬೇಜಾನ್ ತರಕಾರಿ ಬರುತ್ತೆ. ಆದರೂ ಕೂಡ ಅವ್ರು ಬ ಅಂಗಡೀಲಿ ಮಾರ್ಕೆಟಲ್ಲಿ ತಗೊಳ್ಳಲ್ಲ. ಇವ್ರಿಗೆ ಕೆಲಸ ಮಾಡೋರ್ಗೆ ಹೇಳ್ತಾರೆ, ನನಗೆ ಚೆನ್ನಾಗಿ ಬೆಳ್ಕೊಡಿ, ಸೊಪ್ಪು ಮೆಣ್ಸಿನ್ಕಾಯಿ ಬೆಳ್ಕೊಡಿ ಅಂತ ಹೇಳಿ ಬೆಳೆಸ್ಕೊಂತಾರೆ ನೋಡಿ. ಇಲ್ಲಿ ಒಬ್ಬರು ಫಸ್ಟ್ ಇದ್ದರು ಕೆಲಸ ಮಾಡೋರು, ಅವ್ರು ತಂದು ಹಾಕಿದ್ದು ನಾನು ನೋಡಿದ್ದೆ. ಕಡ್ಡಿ ತಂದು ಹಾಕಿದ್ರು. ಆ ಕಡ್ಡಿ ತಂದು ಹಾಕಿದ್ದು ವೈಟ್ ಕಲರ್ ಹೂವು ನೋಡಿ, ಇಲ್ಲಿ ತೋರಿಸ್ತೀನಿ. ಹೂ ಬಿಟ್ಟಿದೆ ವೈಟ್ ಕಲರ್ ಹೂವು, ಅದು ಕಣಗ್ಲು ಹೂವು ಅಂತಲೇ ಹೇಳ್ತಾರದು. ಇದು ನುಗ್ಗೆ ಗಿಡ. ಆ ಫ್ಯಾಕ್ಟ್ರಿ ಒಳಗಡೆ ಮೆಡಿಷನ್ನು ಇದೆ, ಫ್ಲವರ್ ಪ್ಲ್ಯಾಂಟು ಇದೆ, ಮತ್ತು ಶೋ ಗಿಡದ ಪ್ಲ್ಯಾಂಟು ಇದೆ, ತೆಂಗಿನ ಗಿಡ ಇದೆ, ಎಲ್ಲ ಥರದ ಉಪಯೋಗ ಇದೆ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮನೆ ಹತ್ರನೂ ಜಾಗ ಇದ್ದರೆ ಒಂದು ಚಿಕ್ಕದಾಗಿ ಒಂದು ಗಾರ್ಡನ್ ಮಾಡ್ಕೊಳ್ಳಿ. If in case ಜಾಗ ಇಲ್ಲ ಅಂದರೆ ಪಾಟ್ಗಳು ತಂದ್ಬಿಟ್ಟು ನೀವು ಹಾಕ್ಕೊಂಡು ಕಾಂಪೌಂಡ್ ಮೇಲೆ ಇಟ್ಕೊಬೋದು. ನೋಡೋಕ್ಕೊಂಥರ ಖುಷಿ ಕೊಡುತ್ತೆ. ಆಗ ನೀವು ಪಾಟಲ್ಲಿ ಹಾಕ್ಕೊಳ್ಳಿ, ಒಳ್ಳೆ ಸ್ಮೆಲ್ ಬರೋಂಥ ಗಿಡಗಳ ನಿಮ್ಮ ಮನೆ ಹತ್ರ ಹಾಕ್ಕೊಂಡ್ರೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಮತ್ತು ಅದು ನೋಡೋದ್ರಿಂದ ಒಳ್ಳೆ ಖುಷಿನೂ ಇರುತ್ತೆ. ಒಂದು ಗಿಡನ ಪ್ರೀತಿಸಿ ಅದರಿಂದ ಹೂವು ಬಿಟ್ಟಾಗ ಅದರಿಂದ ಸಿಗೋ ಖುಷಿ ನಿಮಗೆ ಏನು ಅಂತ ಅರ್ಥ ಆಗುತ್ತೆ. ಸರಿನಾ? ಹ್ಞೂ.